ಹೇಳು, ನಿಮ್ಮ ಮಾಸ್ಟರ್ ಬರ್ಲಾರ್ದ ಎಷ್ಟು ದಿನ ಆಯ್ತು?
ಎಷ್ಟು ದಿವಸ ಆಯ್ತು ಹೇಳು.
ಶಾಲೆಗೆ ಇಚ್ಛೆಗೆ ಬಂದಂತೆ ಬರುವ HM 5 ದಿನವಾದರೂ ಶಾಲೆಗೆ ಗೈರು, ಗ್ರಾಮದ ಮುಖಂಡ ಆರೋಪ. ಪ್ರಸ್ತುತ ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾಯಿ ಕೊಡೆಯಂತೆ ಎದ್ದು ಕಾಣುವುದನ್ನು ನೋಡಬಹುದು. ಇಲ್ಲಿ PUC degree ಮುಗಿಸಿದವರು ಶಿಕ್ಷಕರಾಗಿ ನೇಮಕಗೊಂಡು ಕೇವಲ 4ರಿಂದ 6-7 ಸಾವಿರ ರೂಪಾಯಿಗೆ ದುಡಿಯುತ್ತಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸೆಡ್ಡು ಹೊಡೆಯುತ್ತಿದ್ದಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ತಿಂಗಳಲ್ಲಿ ಕೇವಲ 20ರಿಂದ 25 ದಿನ ಮಾತ್ರ ಸೇವೆ ಮಾಡುವುದು ಹೆಚ್ಚು. ತಾಲೂಕಿನ ಮದ್ಲಾಪುರ ವ್ಯಾಪ್ತಿಯ ರಂಗದಾಳ ಗ್ರಾಮದಲ್ಲಿ ಪ್ರಾಥಮಿಕ ಹಿರಿಯ ಶಾಲೆಯಲ್ಲಿರುವ HM Sudhakar ಅವರು ಟ್ರೈನಿಂಗ್ ಕೆಲಸ, ಆ ಸಭೆ ಈ ಸಭೆ ಅಂತ ಹೇಳಿ ಶಾಲೆಗೆ ಕಳೆದ 5-6 ದಿನಗಳಿಂದ ಬರುತ್ತಿಲ್ವಂತೆ. ಈ ವಿಚಾರ ಶುಕ್ರವಾರ ಶಾಲೆಗೆ ಗ್ರಾಮಸ್ಥರೊಂದಿಗೆ ಭೇಟಿ ಕೊಟ್ಟು ನೋಡಿದರೆ ಶಾಲೆಯಲ್ಲಿ ಗೈರಾಗಿದ್ದು ಕಂಡು ಬಂದಿದೆ. ಎಲ್ಲವೂ ಅತಿಥಿ ಶಿಕ್ಷಕರೇ ನಿಭಾಯಿಸುತ್ತಿದ್ದಾರೆ.
ಇವರು SDMC ಅಧ್ಯಕ್ಷರು ಬಂದು ಕೇಳಬೇಕ್ರಿ.
ಯಾರಿದ್ದಾರೆ?
ನಿಮ್ಮ ಊರಲ್ಲಿ
ಯಾರಿದ್ದಾರೆ? HDMC ಅಧ್ಯಕ್ಷ ಯಾರಿದಾರಮ್ಮ?
ಅಧ್ಯಕ್ಷ ಇರ್ತಾರಲ್ರಿ, ಅವ್ರು ಬಂದು ಕೇಳ್ಬೇಕ್ರಿ ಮೊದಲು.
ಇದಾರ?
ಸರ್, ಟ್ರೈನಿಂಗ್ ಇತ್ತು ಸರ್ ಅವ್ರದ್ದು. 25ರಿಂದ 29ವರೆಗೆ ಟ್ರೈನಿಂಗ್ ಇತ್ತು ಸರ್.
ಮೊನ್ನೆ ಊರೈತ್ರಿ.
29 ಇತ್ತು ರೀ. ಮೊನ್ನೆ 2 ದಿನ ರಜೆ ಇತ್ತಲ್ಲ, ರಜೆ ಇತ್ತು ರೀ ಸರ್.
ರಜೆ.
ಮೊನ್ನೆ 27ಕ್ಕೆ ಇವ್ರು ಪ್ರಧಾನಿ ಸತ್ತಿದ್ರು ಸರ್.
ಲೋಕಲ್ ಹಾಲಿಡೇ ಐತ್ರಿ.
ಮತ್ತೆ ಆಮೇಲೆ 30ಕ್ಕೆ ನಾವು ಲೋಕಲ್ ಹಾಲಿಡೇ ಕೊಟ್ಟಿದ್ವಿ ಸರ್, ಸ್ಥಳೀಯ ರಜೆ ಕೊಟ್ಟಿದ್ವಿ ರೀ ಶಾಲೆ ಎಳ್ಳಮಾಸೆ ಹಬ್ಬದ ಪ್ರಯುಕ್ತ.
ಇನ್ನೂ ಒಂದು
ಎರಡು.
31ಕ್ಕೆ ಸರ್ ಬಂದಿಲ್ಲ ರೀ. ಮತ್ತೆ 2ನೇ ತಾರೀಕಿಗೆ ಮತ್ತೆ ಮೀಟಿಂಗ್ ಸ್ಟಾರ್ಟ್ ಆಗಿದೆ ಸರ್.
ಸರ್ಕಾರಿ ಶಾಲೆಗಳನ್ನು ಮತ್ತು ಮಕ್ಕಳ ದಾಖಲಾತಿ ಉಳಿಸಲು ಸರ್ಕಾರ ಮಕ್ಕಳಿಗೆ ಉತ್ತಮ ಕಟ್ಟಡದ ಜೊತೆಗೆ ಬಿಸಿಯೂಟ ಯೋಜನೆ, ಶೂ ಭಾಗ್ಯ, ಮೊಟ್ಟೆ ಭಾಗ್ಯ, ಬಾಳೆಹಣ್ಣು, ಪುಸ್ತಕ ಒಳಗೊಂಡು ಎಲ್ಲವನ್ನ ನೀಡುತ್ತಿದೆ. ಇವರಿಗೆ ಪಾಠ ಮಾಡುವ ಶಿಕ್ಷಕರನ್ನ ಸಂಬಳವನ್ನು ಕೊಟ್ಟು ನೇಮಿಸುತ್ತದೆ. ಇಷ್ಟೆಲ್ಲ ಖರ್ಚು ಮಾಡುವ ಸರ್ಕಾರಿ ಶಾಲೆಗಳಲ್ಲಿ ಪ್ರಸ್ತುತ ದಾಖಲಾತಿ ಮಾತ್ರ ಬೆರಳೆಣಿಕೆಯದಷ್ಟು. ನೋಡಿ, ಈ ಶಾಲೆಯಲ್ಲಿ 1ರಿಂದ 5ನೇ ತರಗತಿಯಲ್ಲಿ ಓದುವ ವಿದ್ಯಾರ್ಥಿಗಳು ಕೇವಲ 80 ಮಾತ್ರ. ಇಬ್ಬರು ಅತಿಥಿ ಶಿಕ್ಷಕರು, ಒಬ್ಬರು ಮಾತ್ರ ಸರ್ಕಾರಿ ಶಿಕ್ಷಕರು, ಅವರೇ ಸುಧಾಕರ್ ಎನ್ನುವವರು. ಇವರು ಶಾಲಾ HM Sudhakar ಅವರು ಸರ್ಕಾರದ ಹೆಚ್ಚುವರಿ ಕೆಲಸಗಳನ್ನ ಮಾಡಿ ಮನೆ ಸೇರುತ್ತಾರೆ ಅನ್ನೋ ಆರೋಪ ಹೊರಬಂದಿದೆ. ಇನ್ನು ಶಾಲೆಗೆ ಎಲ್ಲಿಂದ ಬರುತ್ತಾರೆ ಸ್ವಾಮಿ? ಕನ್ನಡ, ಇಂಗ್ಲಿಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಸೇರಿದಂತೆ ಹಿಂದಿ, ಈ 6 ವಿಷಯಗಳನ್ನು ಕೂಡ ಈ ಇಬ್ಬರು ಅತಿಥಿ ಶಿಕ್ಷಕಿಯರೇ ಬೋಧಿಸುತ್ತಿದ್ದಾರೆ. ಇದರಿಂದ ಗುಣಮಟ್ಟದ ಬೋಧನೆ ಹೇಗೆ ಸಾಧ್ಯ ಸಾರ್ ಎಂದು ಗ್ರಾಮಸ್ಥರ ಆಕ್ರೋಶವಾಗಿದೆ.
ನಮ್ಮ ಹೆಸರು ಹುಸೇನ್ ಬಾಷಾ ಅಂತೇಳಿ ಸರ್. ಇಲ್ಲಿ ಪ್ರಾಬ್ಲಮ್ ಇರೋದೇನಂತಂದರೆ, ಸ್ಕೂಲ್ ಕಡೆಯಿಂದ HM ಕಡೆಯಿಂದ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಆಮೇಲೆ HM 11 ಗಂಟೆಗೆ ಬರೋದು, 12 ಗಂಟೆಗೆ ವಾಪಸ್ ಹೋಗೋದು. ಆಮೇಲೆ ಕರೆಕ್ಟಾಗಿ ಒಂದು ವ್ಯವಸ್ಥೆ ಕರೆಕ್ಟಾಗಿ ಸ್ಕೂಲಾಗ ಕರೆಕ್ಟಾಗಿ ನೋಡ್ಕೊತ ಇಲ್ಲ.
ಇನ್ನೊಂದು ಏನಂತಂದರೆ, ಒಂದು ಊಟದ್ದು ಈ ಬಾಳೆಹಣ್ಣಿನ ತರ್ತಾರೋ, ಮೊಟ್ಟೆ ಎಷ್ಟು ತರ್ತಾರೋ, ಇವೆಲ್ಲ ಅವ್ರು ಏನು ಕೇಳೋದೇ ಇಲ್ಲ. ಸ್ಕೂಲಾಗ ಏನು ಕರೆಕ್ಟಾಗಿ ಅಟೆಂಡೆನ್ಸ್ ಎಷ್ಟು ಹುಡುಗ್ರು ಬಂದವಂತೂ ತಾನು ನೋಡ್ಕೊಳೋದಿಲ್ಲ. ಗೆಸ್ಟ್ ಟೀಚರ್ ಏನು ಹೇಳ್ತಾರೆ ಅದೇ ಬರ್ಕೊಂತಾರೆ, ಅವ್ರು ಹೋಗಿಬಿಡ್ತಾರೆ. ಆಮೇಲೆ ಇನ್ನೊಂದು ಏನಂತಂದರೆ, 5 ದಿನ ಆಯ್ತು ರೀ ಇವತ್ತಿಗೆ ಬರಲಾರ್ದ. ಅಂದರೆ ಇವತ್ತಿನವರಿಗೆ HM ಕಾಣಿಸ್ತಾನೆ ಇಲ್ಲ ಅಂತಂದರೆ, ಅವ್ರು ಏನನ್ನ ಕೇಳೋಕೆ ಹೋದ್ರೆ ನಮ್ಗೆ ಆರಾಮಿಲ್ಲ ಅಂತ, ಪ್ರತಿ ಒಂದು ಸಾರಿ ಆರಾಮಿಲ್ಲ ಅಂತಾರೆ. ನಾವು ಅದೇ BO ಆಫೀಸ್ಗೆ ಹೋಗಿ ಕೇಳಿದರೆ BO office ಅವ್ರು ನಮಗೆ ಉಲ್ಟಾ ಎದುರು ಏನಂತಾರೆ ಅಂದರೆ, ಈ HM ನಾವು ಸಸ್ಪೆಂಡ್ ಮಾಡಿಸ್ವಿ ಇಲ್ಲ ಚೇಂಜ್ ಮಾಡಿಸಿವಿ ಅಂದರೆ, ನಿಮಗೆ ಮತ್ತೆ ಸ್ಕೂಲ್ ಮಾಸ್ಟ್ರೇ ಬರಲ್ಲ ನೋಡ್ರಿ ನಿಮ್ಮ ತಿಪ್ಪಲ ಅಂತ ಮತ್ತೆ ನಮ್ಗೆ ಉಲ್ಟಾ ಅಂತಾರೆ. ಅಂದರೆ ಇದು ಸ್ಕೂಲ್ ನಡ್ಸೋಂಥದ್ದು ಅಧಿಕಾರಿಗಳು ಕರೆಕ್ಟಾಗಿ ಇದ್ದಾರಾ ಇಲ್ಲ ಮಾನವಾಗಿ ಅಂತ ನಾನು ಕೇಳೋದು ಇಚ್ಛೆ ಬಯಸೋದು. ಅಂತ ಇಬ್ಬರು ಒಂದು ಏನಂದರೆ 1ನೇ ಕ್ಲಾಸಿಂದ 5ನೇ ಕ್ಲಾಸಿಂದ ಇದ್ದಾರೆ. ಎರಡು ಗೆಸ್ಟ್ ಟೀಚರ್ ಬರ್ತಾರೆ. ಯಾರಂತ ಕರೆಕ್ಟಾಗಿ ಯಾರಿಗೆ ಯಾರು ಪಾಠ ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ. ಯಾವ 1ನೇ ಕ್ಲಾಸ್ ಅವ್ರಿಗೆ ಎಕಡೆಗೆ ಹೇಳ್ಬೇಕು, 2ನೇ ಕ್ಲಾಸ್ ಅವ್ರಿಗೆ ಎಕಡೆಗೆ ಹೇಳ್ಬೇಕು. ಕರೆಕ್ಟಾಗಿ ಮಾಸ್ಟರ್ ಅಂಬೋರು ಕರೆಕ್ಟಾಗಿ ಇಲ್ಲ. ಶಾಲೆಗಳಿಗೆ ಎಲ್ಲ ಹಳ್ಳಿಗಳು ಶಾಲೆಗಳಿಗೆ ಗಮನ ಕೊಟ್ಟರೆ ಸರಿಯಾಗಿ.
ನೋಡಿ, ಈ ಬೆಳವಣಿಗೆ ಮಕ್ಕಳಿಗೆ ಹೆಚ್ಚುವರಿಯಾಗಿ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮದ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗದಾಳ್ ಗ್ರಾಮದ ಸದಸ್ಯರು ನೂತನ ಕೊಠಡಿಗಳನ್ನು ಇಟ್ಟಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಶಾಲೆಗೆ ಸರಿಯಾಗಿ ಶಿಕ್ಷಕರು ಬರುತ್ತಿಲ್ಲವೆಂದು ಗ್ರಾಮಸ್ಥರ ಆಕ್ರೋಶವಾಗಿದೆ.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ DMPP ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್. ಎನ್.